ಕೊನೆಗೂ ಅಭಿನವ್ 4 ಜನರನ್ನು ಕೆಳಗಿನ ನೆಲಕ್ಕೆ ಒಂದು ಕಬ್ಬಿಣದ ಗೂಟದಿಂದ ಕಟ್ಟಿದ ಜಾಗಕ್ಕೆ ತಲುಪಿದನು ಮತ್ತು ಅವರ ರಕ್ತಸಿಕ್ತ ಕಾಲುಗಳು ಅವರು ಅಲ್ಲಿಂದ ತಪ್ಪಿಸಿಕೊಳ್ಳಲು ವಿಫಲ ಪ್ರಯತ್ನಗಳನ್ನು ಮಾಡಿದ್ದರು ಎಂದು ತೋರಿಸುತ್ತಿದ್ದವು. ತಲೆ ಮತ್ತು ಕಾಲುಗಳು ಮಾತ್ರವಲ್ಲದೆ ಅವರ ಇಡೀ ದೇಹವೂ ಕೂಡ ಗಾಯಗೊಂಡಿತ್ತು. ಸಾವು ಕೂಡ ಇಷ್ಟು ನೋವನ್ನು ಕೊಡುತ್ತಿರಲಿಲ್ಲ, ಅಷ್ಟು ಅವರು ಆ ಕ್ಷಣದಲ್ಲಿ ಅನುಭವಿಸುತ್ತಿದ್ದರು. ಆದರೆ ಇದು ಇನ್ನೂ ಏನೂ ಆಗಿರಲಿಲ್ಲ. ಅಭಿನವ್ ಖನ್ನಾನನ್ನು ಎದುರಿಸುವುದು ಅವರಿಗೆ ಇನ್ನೂ ಉಳಿದಿತ್ತು. ಅವನು ಶತ್ರುಗಳಿಗೆ ನೋವಿನ ಇನ್ನೊಂದು ಹೆಸರು. ಅಭಿನವ್ ಅವರ ಮುಂದೆ ನಿಂತನು. ಒಬ್ಬ ವ್ಯಕ್ತಿ ಬೇಗನೆ ಒಂದು ಕುರ್ಚಿ ತಂದನು. ಆದರೆ ಅಭಿನವ್ ಆ ಕುರ್ಚಿಗೆ ಜೋರಾಗಿ ಒದೆಯುತ್ತಾ, ನಾನು ಇಲ್ಲಿ ಆರಾಮ ಮಾಡಲು ಬಂದಿಲ್ಲ, ಈಗ ನನ್ನ ಬೇಬಿ ಡಾಲ್ಗೆ ಆಗುತ್ತಿರುವ ನೋವಿಗೆ ಲೆಕ್ಕ ಕೇಳಲು ಬಂದಿದ್ದೇನೆ ಎಂದು ಹೇಳಿದನು. ಮುಂದುವರಿದ ಭಾಗ. ಅವನ ಕಣ್ಣುಗಳು ಆ ಕ್ಷಣದಲ್ಲಿ ಬೆಂಕಿಯಂತೆ ಉರಿಯುತ್ತಿದ್ದವು. ಅದು ಈಗ ಯಾರ ಚಿತೆಯಲ್ಲಿ ಶಾಂತವಾಗಲಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಅಭಿನವ್ ಕೋಪದಿಂದ ಆ ವ್ಯಕ್ತಿಗಳ ಕಡೆಗೆ ನೋಡುತ್ತಿದ್ದನು ಮತ್ತು ಆ ವ್ಯಕ್ತಿಗಳು ಇದುವರೆಗೆ ಅನುಭವಿಸಿದ ನೋವಿಗಿಂತ ಹೆಚ್ಚಿನ ಭಯವನ್ನು ಅನುಭವಿಸುತ್ತಿದ್ದರು. ಭಯದಿಂದ ಅವರು ನಡುಗುತ್ತಿದ್ದರು. ಅಭಿನವ್ ಅವರ ಬಳಿಗೆ ಹೋಗಿ ಒಬ್ಬನ ಕಾಲಿನ ಮೇಲೆ ತನ್ನ ಕಾಲಿಟ್ಟು ಅದನ್ನು ಕೆಟ್ಟದಾಗಿ ತುಳಿಯುತ್ತಾ, ನಿಮಗೆ ಸಾವು ಖಚಿತ, ಆದರೆ ಯಾರ ಮಾತಿನ ಮೇಲೆ ನನ್ನ ಮೇಲೆ ದಾಳಿ ಮಾಡುವ ಧೈರ್ಯ ಮಾಡಿದ್ದೀರಿ ಎಂದು ಹೇಳಿದರೆ ನಿಮ್ಮ ಸಾವನ್ನು ಸುಲಭವಾಗಿಸಬಹುದು. ಕೊನೆಗೂ ಯಾವ ನಾಯಿ ಸಿಂಹದೊಂದಿಗೆ ಹೋರಾಡುವ ಬಗ್ಗೆ ಯೋಚಿಸುತ್ತದೆ ಎಂದು ನನಗೂ ತಿಳಿಯಲಿ ಎಂದನು. ಯಾವ ವ್ಯಕ್ತಿಯ ಕಾಲಿನ ಮೇಲೆ ಅಭಿನವನ ಕಾಲಿಟ್ಟಿದ್ದನೋ ಅವನು ನೋವಿನಿಂದ ಕಿರುಚಲಾರಂಭಿಸಿದನು. ಆ ಕ್ಷಣದಲ್ಲಿ ಅಭಿನವ್ ಅವನಿಗೆ ಯಾವುದೇ ರಾಕ್ಷಸನಿಗಿಂತ ಕಡಿಮೆಯಾಗಿರಲಿಲ್ಲ. ಅವನು ಅವನ ಗಾಯದ ಮೇಲೆ ನಿರ್ದಯವಾಗಿ ಗಾಯ ಮಾಡುತ್ತಿದ್ದನು. ನನಗೆ ಗೊತ್ತಿಲ್ಲ, ನಮ್ಮ ಬಳಿ ಕೇವಲ ಫೋನ್ ಎಂದು ಅವನು ತನ್ನ ಮಾತನ್ನು ಪೂರ್ಣಗೊಳಿಸುವ ಮೊದಲೇ ಅಭಿನವ್ ಅವನ ಕಾಲನ್ನು ಬಿಟ್ಟು ಅವನ ಎದೆಯ ಮೇಲೆ ತನ್ನ ಕಾಲನ್ನಿಟ್ಟು ತನ್ನ ಬೂಟಿನಿಂದ ಅವನನ್ನು ಒತ್ತಿ ಹಿಡಿದನು. ಆ ವ್ಯಕ್ತಿ ಈಗ ನೋವಿನಿಂದ ನರಳಲು ಸಾಧ್ಯವಾಗಲಿಲ್ಲ. ಆದರೆ ಅಭಿನವ್ ಇಷ್ಟಕ್ಕೆ ನಿಲ್ಲಲಿಲ್ಲ. ಈಗ ಅವನು ತನ್ನ ಆಳಿಗೆ ಸನ್ನೆ ಮಾಡಿದನು. ಅದರ ನಂತರ ಅವನು ಒಂದು ಗಾಜಿನ ಬಾಟಲಿಯನ್ನು ತಂದನು. ಅದು ಹೊರಗಿನಿಂದ ಸಂಪೂರ್ಣವಾಗಿ ಕಪ್ಪಾಗಿತ್ತು. ಆದ್ದರಿಂದ ಅದರೊಳಗೆ ಏನಿದೆ ಎಂದು ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗಿತ್ತು. ಅಭಿನವ್ ಆ ವ್ಯಕ್ತಿಯ ಮೇಲಿನಿಂದ ಹೋದಾಗ ಆ ವ್ಯಕ್ತಿ ಒಂದು ದೀರ್ಘ ಉಸಿರು ತೆಗೆದುಕೊಂಡನು. ಆದರೆ ಮುಂದಿನ ಕ್ಷಣ ಅವನ ಉಸಿರು ನಿಂತು ಹೋಯಿತು. ಅವನ ಕಣ್ಣುಗಳು ಆ ಬಾಟಲಿಯ ಮೇಲೆ ಬಿದ್ದಾಗ ಮತ್ತು ಅದೇ ಸಮಯದಲ್ಲಿ ಅವನ ಸಹಚರರ ಉಸಿರು ಕೂಡ ನಿಂತು ಹೋಯಿತು. ಎಲ್ಲರ ಉಸಿರು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಆ ಬಾಟಲಿಯಲ್ಲಿ ಆಸಿಡ್ ಇತ್ತು. ಅಭಿನವ್ ಅವರ ಸ್ಥಿತಿಯನ್ನು ನೋಡಿ ನಕ್ಕನು ಮತ್ತು, ನನ್ನ ಬೇಬಿ ಡಾಲ್ಗೆ ಗುಂಡು ಹೊಡೆದಿರಿ ನೀವು. ಇಲ್ಲಿಯವರೆಗೆ ನಿಮಗೆ ನನ್ನ ಮೇಲೆ ದಾಳಿ ಮಾಡಿದ ಶಿಕ್ಷೆ ನೀಡಲಾಗುತ್ತಿತ್ತು. ಆದರೆ ಈಗ ನಾನು ನನ್ನ ಬೇಬಿ ಡಾಲ್ಗೆ ಆದ ನೋವಿಗೆ ಸೇಡು ತೀರಿಸಿಕೊಳ್ಳುತ್ತೇನೆ. ಅವಳಿಗೆ ಒಂದು ಸಣ್ಣ ಗಾಯವಾದರೂ ನಾನು ಆ ಗಾಯವನ್ನು ಗಾಯಗಳಿಂದ ತುಂಬಿಸುತ್ತೇನೆ. ಹಾಗಾದರೆ ನೀವು ಅವಳಿಗೆ ಗುಂಡು ಹೊಡೆದಿದ್ದೀರಿ, ನಿಮ್ಮ ಸ್ಥಿತಿ ಏನಾಗಬಹುದು ಎಂದು ನೀವು ಯೋಚಿಸಲು ಸಾಧ್ಯವಿಲ್ಲ ಎಂದನು. ನಾವು ಎಲ್ಲವನ್ನೂ ಹೇಳುತ್ತೇವೆ ಎಂದು ಒಬ್ಬ ವ್ಯಕ್ತಿ ಅವನ ಭಯಾನಕ ಧ್ವನಿ ಮತ್ತು ನೋಟದಿಂದ ಹೆದರಿ ಹೇಳಿದನು. ಅಭಿನವ್ ಅವನ ಕಡೆಗೆ ನೋಡಿದನು.
ಮೊದಲು ಅವನ ನೋಟ ಅವನ ಮುಖದ ಮೇಲೆ ಮತ್ತು ನಂತರ ಕೆಳಗೆ ಹೋಯಿತು. ಒದ್ದೆಯಾದ ನೆಲವು ಅವನೊಳಗೆ ಅಭಿನವನ ಭಯ ಯಾವ ಮಟ್ಟಿಗೆ ತುಂಬಿತ್ತು ಎಂದು ತೋರಿಸುತ್ತಿತ್ತು. ಅಭಿನವ್ ವ್ಯಂಗ್ಯವಾಗಿ ನಗುತ್ತಾ ಅವನ ಕಡೆಗೆ ಹೋದನು ಮತ್ತು ಈ ಬಾರಿ ಅವನು ಮೊದಲು ಅವನಿಗೆ ಕುರ್ಚಿಯನ್ನು ನೀಡಿದ ವ್ಯಕ್ತಿಗೆ ಸನ್ನೆ ಮಾಡಿದನು. ಆ ವ್ಯಕ್ತಿ ಬೇಗನೆ ಅಭಿನವ್ಗೆ ಕುರ್ಚಿ ತಂದನು. ಆಗ ಅಭಿನವ್ ಯಾವುದೋ ಮಹಾರಾಜನಂತೆ ಆ ಕುರ್ಚಿಯ ಮೇಲೆ ಕುಳಿತನು ಮತ್ತು ಎದುರು ನೆಲದ ಮೇಲೆ ಅರೆಜೀವ ಸ್ಥಿತಿಯಲ್ಲಿ ಬಿದ್ದಿದ್ದ ಆ ವ್ಯಕ್ತಿ ಗಿಳಿಯಂತೆ ಮಾತನಾಡಲಾರಂಭಿಸಿದನು. ಧನಂಜಯ ರಾಜ ಚೌಧರಿ. ಆ ವ್ಯಕ್ತಿ ಕೇವಲ ಒಂದು ಹೆಸರನ್ನು ಹೇಳಿದ್ದನು. ಆಗ ಅಭಿನವನ ಕಣ್ಣುಗಳು ದೊಡ್ಡದಾದವು. ಅವನು ವರ್ಷಗಳ ಹಿಂದೆ ಕೊಂದಿದ್ದ ನಾಯಿಗಳಿಗೆ ಮತ್ತೆ ಪ್ರಾಣ ಬಂದಂತೆ ಅನಿಸುತ್ತಿತ್ತು. ಆ ವ್ಯಕ್ತಿ ಆಳವಾದ ಉಸಿರು ತೆಗೆದುಕೊಳ್ಳುತ್ತಾ ಮುಂದೆ ಹೇಳಿದನು, ಧನಂಜಯ ರಾಯ್ ಚೌಧರಿ ನಮಗೆ ನಿಮ್ಮ ಮೇಲೆ ದಾಳಿ ಮಾಡಲು ಹಣ ಕೊಟ್ಟಿದ್ದನು. ನೀವು ಯಾವುದೇ ಕಾರಣಕ್ಕೂ ಬದುಕಬಾರದು ಎಂದು ಅವನು ಆದೇಶಿಸಿದ್ದನು. ನಮಗೆ ಹಣದ ತೀರಾ ಅವಶ್ಯಕತೆ ಇತ್ತು. ಆದ್ದರಿಂದ ನಾವು ಈ ಕೆಲಸವನ್ನು ಒಪ್ಪಿಕೊಂಡೆವು. ಆದರೆ ನಾವು ಭರವಸೆ ನೀಡುತ್ತೇವೆ. ಆ ವ್ಯಕ್ತಿ ಮಾತನಾಡುತ್ತಾ ಮಾತನಾಡುವುದನ್ನು ನಿಲ್ಲಿಸಿದನು ಮತ್ತು ಅವನ ಕಣ್ಣು ಹಾಗೂ ಬಾಯಿ ತೆರೆದೇ ಉಳಿದವು. ಅವನು ನೇರವಾಗಿ ನೆಲಕ್ಕೆ ಬಿದ್ದನು. ಒಂದು ಗುಂಡು ಅವನ ಹಣೆಯನ್ನು ಸೀಳಿ ಗೋಡೆಗೆ ತಾಗಿತು. ಅವನ ಕಣ್ಣುಗಳು ಮುಚ್ಚಿರಲಿಲ್ಲ ಮತ್ತು ಅವನ ಉಳಿದ ಸಹಚರರು ಬಯಸಿದರೂ ತಮ್ಮ ಕಣ್ಣುಗಳನ್ನು ಮುಚ್ಚಲು ಸಾಧ್ಯವಾಗಲಿಲ್ಲ. ಇಡೀ ನೆಲ ಮಾಳಿಗೆಯಲ್ಲಿ ನಿಶ್ಶಬ್ದತೆ ಆವರಿಸಿತ್ತು. ಸುಲಭವಾದ ಸಾವಿನ ಭರವಸೆ ನೀಡಿದ್ದೆ, ನೋಡಿ ಭರವಸೆಯನ್ನು ಪೂರೈಸಿದೆ. ಮತ್ತು ಈಗ ಈ ಜನರಿಗೆ ಸಾವು ಬರಬಾರದು, ಅವರ ಉಸಿರು ಕೂಡ ನಡೆಯಬಾರದು. ಅಭಿನವ್ ಆ ನಿಶ್ಶಬ್ದತೆಯನ್ನು ಮುರಿದು ಬೇರೆ ಬೇರೆ ಆಸಿಡ್ ಬಾಟಲಿಗಳನ್ನು ಹಿಡಿದಿದ್ದ ತನ್ನ ಆಳುಗಳಿಗೆ ಹೇಳಿದನು. ಆ ಜನರು ತಮ್ಮ ಪ್ರಾಣದ ಭಿಕ್ಷೆ ಬೇಡುವುದಕ್ಕಿಂತ ಮುನ್ನವೇ ಅವರ ನೋವಿನ ಶಬ್ದ ಆ ನೆಲ ಮಾಳಿಗೆಯಲ್ಲಿ ಪ್ರತಿಧ್ವನಿಸಲು ಪ್ರಾರಂಭಿಸಿತು ಮತ್ತು ಅಭಿನವ್ ಉದ್ದ ಹೆಜ್ಜೆಗಳನ್ನು ಹಾಕುತ್ತಾ ಅಲ್ಲಿಂದ ಹೊರಬಂದನು ಮತ್ತು ತನ್ನ ಕಾರಿನಲ್ಲಿ ಕುಳಿತು ನೇರವಾಗಿ ಆಸ್ಪತ್ರೆಗೆ ಹೊರಟನು. ಕಾರು ಓಡಿಸುತ್ತಾ ಅವನು ತನ್ನ ಒಬ್ಬ ವಿಶೇಷ ವ್ಯಕ್ತಿಗೆ ಫೋನ್ ಮಾಡಿ ಧನಂಜಯ ರಾಯ್ ಚೌಧರಿ ಬಗ್ಗೆ ಎಲ್ಲವನ್ನು ಕಂಡುಹಿಡಿಯಲು ಹೇಳಿದನು ಮತ್ತು ನಾಳೆಯ ಬೆಳಗಿನ ಸೂರ್ಯವನ್ನು ಅವನು ತನ್ನ ಮನೆಯಲ್ಲಿ ಆಕಾಶದಲ್ಲಿ ನೋಡದೆ ಅಭಿನವನ ಕಣ್ಣುಗಳಲ್ಲಿ ಅವನ ಯಾವುದಾದರೂ ರಹಸ್ಯ ಸ್ಥಳದಲ್ಲಿ ನೋಡಬೇಕು ಎಂದನು. ಸ್ವಲ್ಪ ಸಮಯದ ನಂತರ ಅಭಿನವ್ ಆಸ್ಪತ್ರೆಗೆ ತಲುಪಿದನು. ಅಲ್ಲಿ ಅದಿತಿಯನ್ನು ಡಿಸ್ಚಾರ್ಜ್ ಮಾಡುವ ಎಲ್ಲ ಫಾರ್ಮಾಲಿಟಿಗಳು ಪೂರ್ಣಗೊಂಡಿದ್ದವು ಮತ್ತು ಹೊರಗೆ ಕಾರು ಸಿದ್ಧವಾಗಿ ನಿಂತಿತ್ತು. ಅದಿತಿಯು ನಡೆದಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ಅವಳನ್ನು ವೀಲ್ ಚೇರ್ನಲ್ಲಿ ಕರೆದೊಯ್ಯಲಾಯಿತು. ಮನೆಯಲ್ಲಿಯೂ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಅದಿತಿಯು ತನ್ನ ಸುತ್ತಮುತ್ತ ನೋಡಿದಳು. ಎಲ್ಲೆಡೆ ಬಾಡಿಗಾರ್ಡ್ಗಳು ಇದ್ದರು. ಆದರೆ ಅಭಿನವ್ ಎಲ್ಲೂ ಕಾಣಿಸಲಿಲ್ಲ. ಅದಿತಿ ಮನೆಗೆ ಮರಳಿ ಬಂದಿದ್ದನ್ನು ನೋಡಿ ಎಲ್ಲರ ಮುಖಗಳು ಕೆಳಗೆ ಬಿದ್ದಿದ್ದವು. ಯಾರೂ ಖುಷಿಯಾಗಿರಲಿಲ್ಲ ಮತ್ತು ಈ ವಿಷಯವನ್ನು ಅದಿತಿ ಅನುಭವಿಸಬಲ್ಲಳು. ಇದರಿಂದ ಅವಳ ಕಣ್ಣುಗಳು ಒದ್ದೆಯಾದವು. ಈ ಜಗತ್ತಿನಲ್ಲಿ ಅವಳಿಗೆ ಅಭಿನವ್ ಹೊರತುಪಡಿಸಿ ತನ್ನವರು ಯಾರೂ ಇಲ್ಲ. ಸ್ವಂತ ಅಣ್ಣನೇ ಅವಳನ್ನು ಹಣಕ್ಕಾಗಿ ಮಾರಿದ್ದನು ಮತ್ತು ಉಳಿದವರೆಲ್ಲರೂ ಅವಳಿಗೆ ಕೇವಲ ನೋವನ್ನೇ ನೀಡಲು ಬಯಸಿದ್ದರು. ಮತ್ತು ಒಬ್ಬನು ಅವಳನ್ನು ತುಂಬ ಪ್ರೀತಿಸುತ್ತಿದ್ದನು. ಅವಳಿಗಾಗಿ ತನ್ನ ಪ್ರಾಣವನ್ನು ಕೊಡುತ್ತಿದ್ದನು. ತನ್ನ ಹುಚ್ಚುತನದ ಕಾರಣದಿಂದಾಗಿ ಅವಳು ಅವನನ್ನೇ ಬಿಟ್ಟು ಹೋಗುತ್ತಿದ್ದಳು. ತನ್ನ ಜೀವವನ್ನು ಕೋಪಗೊಳಿಸಿ ಅವಳು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಳು.
ಆದರೆ ಈಗ ಸಮಾಧಾನಪಡಿಸುವುದು ಹೇಗೆ? ಅಭಿನವ್ ಆಸ್ಪತ್ರೆಗೆ ಬಂದಿದ್ದನು, ಆದರೆ ಅವಳ ಮುಂದೆ ಬರಲಿಲ್ಲ. ಮನೆಗೆ ಬಂದಾಗಲೂ ನರ್ಸ್ ಮತ್ತು ಬಾಡಿಗಾರ್ಡುಗಳು ಅವಳನ್ನು ಮನೆಯೊಳಗೆ ಕರೆದುಕೊಂಡು ಬಂದರು ಮತ್ತು ನಂತರ ಅದೇ ರೂಮಿಗೆ ಕರೆದುಕೊಂಡು ಹೋದರು. ಆದರೆ ಅವಳು ರೂಮಿಗೆ ತಲುಪುತ್ತಿದ್ದಂತೆಯೇ ಅವಳ ಕೆನ್ನೆಗಳ ಮೇಲಿದ್ದ ಕಣ್ಣೀರು ಒಣಗಿ ಹೋಗಿತ್ತು ಮತ್ತು ತುಟಿಗಳ ಮೇಲೆ ಒಂದು ನಗು ಮೂಡಿತು. ವರ್ಷಗಳ ನಂತರ ಒಬ್ಬ ಕುರುಡನಿಗೆ ಕಣ್ಣುಗಳು ಸಿಕ್ಕಂತೆ ಆಗಿತ್ತು. ಅಭಿನವ್ ಬಾಗಿಲಿನಲ್ಲಿಯೇ ನಿಂತಿದ್ದನು. ಅವನು ವೀಲ್ ಚೇರನ್ನು ಒಳಗೆ ತಂದು ನಂತರ ಅದಿತಿಯನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಹಾಸಿಗೆಯ ಮೇಲೆ ಮಲಗಿಸಿದನು. ಅವನು ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಿ ದೂರ ಹೋಗುತ್ತಿರುವಾಗ ಅದಿತಿ ದಿಢೀರನೆ ಅವನ ಕೈಯನ್ನು ಹಿಡಿದು, ದಯವಿಟ್ಟು ನನ್ನಿಂದ ದೂರ ಹೋಗಬೇಡಿ, ಸ್ವಲ್ಪ ಹೊತ್ತು ನನ್ನ ಬಳಿ ಇರಿ ಎಂದಳು. ಅಭಿನವ್ ಅವಳ ನೋವಿನಿಂದ ತುಂಬಿದ್ದ ಮುಖವನ್ನು ನೋಡಿದನು. ಅವಳ ಕಣ್ಣುಗಳು ಕಣ್ಣೀರಾಗಿದ್ದವು. ಅಭಿನವನ ನೋಟವಲ್ಲದೆ ಆ ಕಣ್ಣುಗಳಿಗೆ ಬೇರೇನೂ ಬೇಕಿರಲಿಲ್ಲ ಎಂದು ಅದು ಹೇಳುತ್ತಿತ್ತು. ಆ ನಡುಗುವ ಕೈಗಳು ಅಭಿನವ್ ಅವರನ್ನು ಕೆಲವು ಕ್ಷಣ ಹಿಡಿದುಕೊಳ್ಳುವುದು ಹೊರತುಪಡಿಸಿ ಇನ್ನೇನೂ ಬೇಕಾಗಿಲ್ಲ ಎಂದು ಹೇಳುತ್ತಿದ್ದವು. ಅವನು ಸುಮ್ಮನಿದ್ದಾಗ ಅದಿತಿ ಮತ್ತೆ ಕೋಪ ಮಾಡಿಕೊಳ್ಳಿ, ಆದರೆ ನಿರ್ಲಕ್ಷ್ಯ ಮಾಡಬೇಡಿ, ನಿರ್ಲಕ್ಷ್ಯ ಬೇರ್ಪಡುವುದಕ್ಕಿಂತ ದೊಡ್ಡದಲ್ಲ, ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಎಂದು ಆತುರದಿಂದ ಹೇಳಿದಳು. ಆಗ ಅಭಿನವ್ ಅವಳತ್ತ ಸ್ವಲ್ಪ ಬಾಗಿ, ನನ್ನ ಪ್ರಾಣವನ್ನೇ ತೆಗೆದುಕೊಳ್ಳಬಹುದಿತ್ತು, ಉಫ್ ಎಂದು ಕೂಡ ಹೇಳುತ್ತಿರಲಿಲ್ಲ, ಆದರೆ ನೀನು ಮಾಡಿದ ತಪ್ಪಿಗೆ ಯಾವುದೇ ಕ್ಷಮೆ ಇಲ್ಲ ಎಂದನು. ಅದಿತಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಲಾರಂಭಿಸಿತು. ಆದರೆ ಈ ಬಾರಿ ಅಭಿನವ್ ಕಲ್ಲಾಗಿ ಬಿಟ್ಟಿದ್ದನು. ಅದಿತಿಯನ್ನು ಹಾಗೆಯೇ ಬಿಟ್ಟು ಅವನು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಸ್ನಾನಗೃಹಕ್ಕೆ ಹೋದನು. ಅವನು ಹೋದ ನಂತರ ಅದಿತಿ ತನ್ನ ಕೈಯನ್ನು ಹಾಸಿಗೆಯ ಮೇಲೆ ಜೋರಾಗಿ ಬಡಿದಳು. ಆಗಲೇ ಒಂದು ನೋವು ಅವಳ ಎದೆಯಲ್ಲಿ ಆಗುತ್ತಿದ್ದ ನೋವಿನ ಮುಂದೆ ಯಾವುದೇ ಪರಿಣಾಮ ಬೀರುತ್ತಿರಲಿಲ್ಲ. ಅದಿತಿ ಕೂಡ ಬಹಳ ಹೊತ್ತು ಅಳುತ್ತಾ ಇದ್ದಳು. ಆದರೆ ಇಂದು ಆ ಅಳುವಿನಿಂದ ಅಭಿನವ್ ಮೇಲೆ ಯಾವುದೇ ಪರಿಣಾಮ ಆಗಲಿಲ್ಲ ಅಥವಾ ಪರಿಣಾಮ ಆಗುತ್ತಿತ್ತು. ಆದರೆ ಆ ಪರಿಣಾಮ ಅದಿತಿಗೆ ಕಾಣಿಸುತ್ತಿರಲಿಲ್ಲ. ಏಕೆಂದರೆ ಸ್ನಾನಗೃಹದಲ್ಲಿ ಶವರ್ ಕೆಳಗೆ ನಿಂತಿದ್ದ ಅಭಿನವ್ ಕೂಡ ತನ್ನ ಕಣ್ಣುಗಳನ್ನು ಮುಚ್ಚಿ ತನ್ನ ಕಣ್ಣೀರನ್ನು ಒಳಗೊಳಗೆ ಹೀರಿಕೊಳ್ಳುತ್ತಿದ್ದನು. ಆದರೆ ಇದನ್ನು ಸಹಿಸಲು ಸಾಧ್ಯವಾಗದಿದ್ದಾಗ ಅವನು ತನ್ನ ಕೆಂಪಾದ ಕಣ್ಣುಗಳನ್ನು ತೆರೆದನು ಮತ್ತು ಒಂದು ಕಣ್ಣೀರು ಅವನ ಕೆನ್ನೆಯ ಮೇಲೆ ಜಾರಿತು. ಇಂದು ಅವನು ತನ್ನ ಬೇಬಿ ಡಾಲ್ನಿಂದ ದೂರವಾಗಿದ್ದನು. ಆದರೆ ಈ ದೂರ ಅವಳಿಗೆ ಒಂದು ವಿಷಯವನ್ನು ಅರ್ಥ ಮಾಡಿಸಲು ಅಗತ್ಯವಾಗಿತ್ತು. ಈ ದೂರವು ಅವರಿಬ್ಬರ ಸಂಬಂಧದಲ್ಲಿ ಅಗತ್ಯವಿಲ್ಲ. ಅವರಿಬ್ಬರು ಒಂದು ದೇಹ, ಒಂದು ಜೀವ ಮತ್ತು ಅವರನ್ನು ಯಾವುದೇ ಕಾರಣಕ್ಕೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಅಭಿನವ್ಗೆ ಈ ಜಗತ್ತಿನಲ್ಲಿ ಅದಿತಿಯ ಹೊರತುಪಡಿಸಿ ಬೇರೇನೂ ಮುಖ್ಯವಲ್ಲ. ಹಾಗೆಯೇ ಅದಿತಿಗೂ ಅಭಿನವ್ ಹೊರತುಪಡಿಸಿ ಬೇರೇನೂ ಮುಖ್ಯವಾಗಿರಬಾರದು. ಅವರನ್ನು ಬೇರ್ಪಡಿಸಲು ಪ್ರಯತ್ನಿಸುವವರು ನಿಸ್ಸಂದೇಹವಾಗಿ ನಾಶವಾಗಬಹುದು, ಆದರೆ ಅವರ ಸಂಬಂಧ ಮುರಿಯಬಾರದು. ಬಹಳ ಹೊತ್ತು ಅಭಿನವ್ ಶವರ್ ಕೆಳಗೆ ಹಾಗೆಯೇ ನೆನೆಯುತ್ತಿದ್ದನು ಮತ್ತು ನಂತರ ಅವನು ತನ್ನ ಬಟ್ಟೆ ಧರಿಸಿ ಹೊರಗೆ ಬಂದನು. ಬರುತ್ತಿದ್ದಂತೆಯೇ ಅವನ ದೃಷ್ಟಿ ಹಾಸಿಗೆಯ ಮೇಲೆ ಬಿದ್ದಿತು. ಅಲ್ಲಿ ಅದಿತಿ ತನ್ನ ಕಣ್ಣುಗಳನ್ನು ಮುಚ್ಚಿ ಮಲಗಿದ್ದಳು. ಅವಳು ಅವಳ ಬಳಿ ಹೋದಾಗ ಅದಿತಿ ಗಾಢ ನಿದ್ರೆಯಲ್ಲಿರುವಂತೆ ಅವನಿಗೆ ಅನಿಸಿತು. ಬಹುಶಃ ಔಷಧಿಗಳಿಂದಾಗಿ ಅವಳಿಗೆ ನಿದ್ರೆ ಬಂದಿತ್ತು. ಅವನು ತನ್ನ ಶಾರ್ಟ್ಸ್ ಧರಿಸಿ ನಂತರ ಹಾಸಿಗೆಯ ಇನ್ನೊಂದು ಕಡೆಗೆ ಬಂದು ಮಲಗಿದನು. ಒಂದು ಕ್ಷಣವೂ ಕಳೆಯದೆ ಅವನು ತನ್ನ ಬೇಬಿ ಡಾಲ್ನನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡನು. ಈ ದೂರ ಕೇವಲ ಅವಳಿಗೆ ಅರ್ಥ ಮಾಡಿಸಲು ಮಾತ್ರವಾಗಿತ್ತು.
ನೋವು ನೀಡಲು ಅಲ್ಲ. ಆದರೆ ಇಡೀ ದಿನದ ತಳಮಳ ಈಗ ರಾತ್ರಿಯಲ್ಲಿ ಕೊನೆಯಾಗುತ್ತಿತ್ತು. ಇಬ್ಬರೂ ದಿನವಿಡೀ ಯಾವುದಕ್ಕಾಗಿ ಕಾಯುತ್ತಿದ್ದರೋ ಆ ತಳಮಳಕ್ಕೆ ಈಗ ಸಮಾಧಾನ ಸಿಗುವ ಸಮಯ ಬಂದಿತ್ತು. ಅಭಿನವ್ ಅದಿತಿಯನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಂಡು ಅವಳನ್ನು ಹುಚ್ಚನಂತೆ ಎಲ್ಲೆಡೆಯೂ ಮುತ್ತಿಡಲು ಪ್ರಾರಂಭಿಸಿದನು. ಇದು ತಾನು ಅವಳನ್ನು ಎಷ್ಟು ಪ್ರೀತಿಸುತ್ತಾನೆ ಮತ್ತು ಅವಳಿಂದ ಎಂದಿಗೂ ದೂರ ಹೋಗುವುದಿಲ್ಲ ಎಂದು ತೋರಿಸಲು. ಅದಿತಿ ಗಾಢ ನಿದ್ರೆಯಲ್ಲಿದ್ದರೂ ಅವಳ ಮುಖದ ಮೇಲಿದ್ದ ಎಲ್ಲ ಸಂಕಟದ ಸುಕ್ಕುಗಳು ನಿಧಾನವಾಗಿ ಮಾಯವಾಗುತ್ತಿದ್ದವು. ನಾನು ದುರ್ಬಲನಲ್ಲ, ಆದರೆ ಬೇಬಿ ಡಾಲ್, ನೀನು ನನ್ನ ದೌರ್ಬಲ್ಯವಾಗಿದ್ದೀಯ. ಆದರೆ ನನ್ನ ದೌರ್ಬಲ್ಯವನ್ನೇ ನನ್ನ ಶಕ್ತಿಯನ್ನಾಗಿ ಹೇಗೆ ಮಾಡಿಕೊಳ್ಳಬೇಕು ಎಂದು ನನಗೆ ಚೆನ್ನಾಗಿ ಗೊತ್ತು. ನೀನು ನನ್ನ ಜಗತ್ತು ಮತ್ತು ನನ್ನ ಜಗತ್ತನ್ನು ನನ್ನ ಬಳಿ ಇಟ್ಟುಕೊಳ್ಳಲು ನಾನು ಇಡೀ ಜಗತ್ತನ್ನೇ ಬೆಂಕಿಗೆ ಹಾಕಬಲ್ಲೆ. ನಾನು ಈಗಲೂ ನಿನ್ನ ಮೇಲೆ ಹೀಗೆಯೇ ನನ್ನ ಪ್ರೀತಿಯನ್ನು ಸುರಿಸುತ್ತೇನೆ ಎಂದು ಹೇಳಿ ಅಭಿನವ್ ಅದಿತಿಯ ಹಣೆಯ ಮೇಲೆ ಪ್ರೀತಿಯ ಚುಂಬನ ನೀಡಿದನು. ಆ ಸ್ಪರ್ಶ ಅದಿತಿಯ ಆತ್ಮಕ್ಕೂ ಸಮಾಧಾನ ನೀಡಿತು. ನಂತರ ಅವನು ಇಬ್ಬರ ಮೇಲೂ ಕಂಬಳಿ ಹೊದಿಸಿ ತನ್ನ ಕಣ್ಣುಗಳನ್ನು ಮುಚ್ಚಿದನು. ಮುಂದಿನ ಬೆಳಿಗ್ಗೆ ಅದಿತಿ ಕಣ್ಣು ತೆರೆದಾಗ ಅವಳು ಹಾಸಿಗೆಯ ಮೇಲೆ ಒಬ್ಬಳೇ ಇದ್ದಳು. ಅಭಿನವ್ ಕೋಣೆಯಲ್ಲಿಯೂ ಇರಲಿಲ್ಲ ಮತ್ತು ಹಾಸಿಗೆಯ ಮೇಲೂ ಇರಲಿಲ್ಲ. ಆ ರಾತ್ರಿ ಅಭಿನವ್ ತನ್ನನ್ನು ಹಾಗೆಯೇ ಬಿಟ್ಟು ಹೋಗಿದ್ದು ನೆನಪಾಗಿ ಅವಳು ಮತ್ತೆ ನಿರಾಶೆಗೊಂಡಳು ಮತ್ತು ಅವಳ ಕಣ್ಣುಗಳು ತುಂಬಿ ಬಂದವು. ಕೆಲವೇ ನಿಮಿಷಗಳ ನಂತರ ಬಾಗಿಲು ತೆರೆದಾಗ ಅವಳು ದೊಡ್ಡ ನಿರೀಕ್ಷೆಯಿಂದ ಬಾಗಿಲಿನ ಕಡೆ ನೋಡಿದಳು. ಬಹುಶಃ ಅದು ಅಭಿನವ್ ಇರಬಹುದೆಂದು. ಒಂದು ವೇಳೆ ಅಭಿನವ್ ಇದ್ದರೆ ಅವಳು ಮತ್ತೊಮ್ಮೆ ಅವನ ಕ್ಷಮೆ ಕೇಳುತ್ತಾಳೆ. ಏನೇ ಆದರೂ ಈಗ ಅವನಿಲ್ಲದೆ ಇರಲಾರೆ. ಅವಳಿಂದ ಇನ್ನಷ್ಟು ದೂರ ಇರಲು ಸಾಧ್ಯವಿಲ್ಲ. ಆದರೆ ಅವಳ ಎಲ್ಲ ನಿರೀಕ್ಷೆಗಳು ಹುಸಿಯಾದವು. ಬಾಗಿಲಲ್ಲಿ ಒಬ್ಬ ನರ್ಸ್ ನಿಂತಿದ್ದಳು. ಅವಳ ಡ್ರೆಸ್ಸಿಂಗ್ ಮಾಡಲು ಬಂದಿದ್ದಳು. ಅದಿತಿಗೆ ಆ ನರ್ಸನ್ನು ಅಲ್ಲಿಂದ ಓಡಿಸಬೇಕೆಂದು ಮನಸ್ಸಾಗುತ್ತಿತ್ತು. ಆದರೆ ತನ್ನ ಹಠ ಮತ್ತು ಸ್ವಾರ್ಥದಿಂದ ಅಭಿನವನನ್ನು ಇನ್ನಷ್ಟು ಕೆರಳಿಸುವುದು ಬೇಡವೆಂದು ಅವಳು ಮೌನವಾಗಿ ನರ್ಸ್ ಹೇಳಿದಂತೆ ಕೇಳಿದಳು. ಇನ್ನೊಂದೆಡೆ ಅಭಿನವ್ ಕುರ್ಚಿಯ ಮೇಲೆ ತಲೆ ಬಗ್ಗಿಸಿ ಕುಳಿತಿದ್ದನು. ಅವನ ಕಣ್ಣುಗಳು ಮುಚ್ಚಿದ್ದವು. ಆದರೆ ಇದ್ದಕ್ಕಿದ್ದಂತೆ ಅವನು ತನ್ನ ಕಣ್ಣುಗಳನ್ನು ತೆರೆದಾಗ ಆ ಕಣ್ಣುಗಳಲ್ಲಿ ಸೂರ್ಯನು ತನ್ನ ಎಲ್ಲ ಕೆಂಪು ಬಣ್ಣವನ್ನು ತುಂಬಿದಂತೆ ಭಾಸವಾಯಿತು. ಅವನ ಮುಂದೆ ಸುಮಾರು 50-55 ವರ್ಷದ ಒಬ್ಬ ವ್ಯಕ್ತಿ ಕುಳಿತಿದ್ದನು. ನೋಡಲು ಒಬ್ಬ ವ್ಯಾಪಾರಿಯಂತೆ ಕಾಣುತ್ತಿದ್ದರೂ ಸದ್ಯಕ್ಕೆ ಅವನ ಸ್ಥಿತಿ ಭಿಕ್ಷುಕನಂತಾಗಿತ್ತು. ಅವನ ಬಟ್ಟೆಗಳು ಸಂಪೂರ್ಣವಾಗಿ ಹರಿದಿದ್ದವು ಮತ್ತು ಅವನ ದೇಹದ ಮೇಲೆ ಗೀರುಗಳು ಮತ್ತು ಹೊಡೆದಾಟದ ಗಾಯಗಳ ಗುರುತುಗಳಿದ್ದವು. ಬಹುಶಃ ಅಭಿನವನ ಆಳುಗಳು ಅವುಗಳನ್ನು ನೀಡಿದ್ದಿರಬಹುದು. ನಾಯಿ ವಯಸ್ಸಾದಾಗ ಕಚ್ಚುವುದು ಬಿಡಿ, ಬೊಗಳುವುದನ್ನು ನಿಲ್ಲಿಸಬೇಕು. ಆದರೆ ಮುಪ್ಪಿನಲ್ಲಿ ನಿನ್ನಲ್ಲಿ ಹುಮ್ಮಸ್ಸು ಹೆಚ್ಚಿದಂತೆ ಕಾಣುತ್ತಿದೆ. ಬಹುಶಃ ಸಾವಿನ ಭಯವಿಲ್ಲ ಎಂದು ಅಭಿನವ್ ಆ ವ್ಯಕ್ತಿಯನ್ನು ನೋಡಿ ಹೇಳಿದನು. ಅಭಿನವನ ಮಾತನ್ನು ಕೇಳಿ ಆ ವ್ಯಕ್ತಿ ಹುಚ್ಚನಂತೆ ನಗಲು ಪ್ರಾರಂಭಿಸಿ, ನೀನು ನಿನ್ನನ್ನು ಸಿಂಹ ಎಂದು ಭಾವಿಸುತ್ತೀಯ ಅಲ್ಲವೇ? ಆದರೆ ಸಿಂಹಕ್ಕೆ ಒಂದು ತಪ್ಪು ಕಲ್ಪನೆ ಇರುತ್ತದೆ. ಈ ಕಾಡಿನಲ್ಲಿ ತಾನು ಒಬ್ಬನೇ ಸಿಂಹ ಮತ್ತು ಇಲ್ಲಿ ಬೇರೆ ಯಾರೂ ಆಳಲು ಸಾಧ್ಯವಿಲ್ಲ ಎಂದು. ಆದರೆ ಈಗ ಆ ಸಮಯ ಮುಗಿದಿದೆ. ಏಕೆಂದರೆ ನಿನ್ನನ್ನು ಎದುರಿಸುವವನು ಈಗ ಬಂದಿದ್ದಾನೆ. ನಾಯಿ ವಯಸ್ಸಾಗುವುದು ಮಾತ್ರವಲ್ಲ, ಸಿಂಹವು ಯಾವಾಗಲೂ ಯುವಕನಾಗಿ ಇರುವುದಿಲ್ಲ ಎಂದು ಅವನು ನಿನಗೆ ತೋರಿಸುತ್ತಾನೆ. ಅದಕ್ಕೂ ಒಂದು ಸಮಯ ಬರುತ್ತದೆ ಮತ್ತು ಆ ಸಮಯ ಮುಗಿದಾಗ ಮೊದಲು ಅದರ ಕಾಡಿನ ಮೇಲಿನ ಅಧಿಕಾರ ಕೊನೆಗೊಳ್ಳುತ್ತದೆ ಎಂದು ಹೇಳಿದನು.
ಅಭಿನವ್ ಆಳವಾದ ಉಸಿರು ತೆಗೆದುಕೊಂಡು ಅವನ ಕಣ್ಣುಗಳಲ್ಲಿ ನೋಡುತ್ತಾ, ನಾನು ಎಂದಿಗೂ ಕಾಡನ್ನು ಆಳುವ ಬಯಕೆ ಇಟ್ಟುಕೊಂಡಿಲ್ಲ. ಆದರೆ ನನ್ನ ಪ್ರದೇಶಕ್ಕೆ ನುಗ್ಗಿ ಯಾರಾದರೂ ನನ್ನೊಂದಿಗೆ ಜಗಳವಾಡಲು ಪ್ರಯತ್ನಿಸಿದರೆ ನಿಜವಾದ ಸಿಂಹವು ಹೇಗೆ ಬೇಟೆಯಾಡಿ ಹಾಳು ಮಾಡುತ್ತದೆ ಎಂಬುದನ್ನು ನಾನು ಅವನಿಗೆ ನೆಮ್ಮದಿಯಿಂದ ತಿಳಿಸಿಕೊಡುತ್ತೇನೆ ಎಂದು ಹೇಳಿದನು. ನಿನ್ನ ಮಗ ಹಿಂತಿರುಗಿದ್ದಾನೆ ಎಂದು ಕೇಳಿದ್ದೇನೆ ಮತ್ತು ಬಹುಶಃ ಅವನ ಬಲದಿಂದಲೇ ನೀನು ಇಷ್ಟು ಹಾರಾಡುತ್ತಿದ್ದೀಯ. ನಾಯಿಗಳಂತೆ ನನ್ನ ಮೇಲೆ ಹಿಂದಿನಿಂದ ಬಗಳಲು ಧೈರ್ಯ ಮಾಡಿದವನು ಬಹುಶಃ ಅವನೇ ಇರಬೇಕು ಮತ್ತು ನೀನು ಅವನನ್ನು ಸಿಂಹ ಎಂದು ಕರೆಯುತ್ತಿದ್ದೀಯ. ಹಾಗಿದ್ದರೆ ಒಂದು ಕೆಲಸ ಮಾಡು, ನಿನ್ನ ಆ ಸಿಂಹನನ್ನು ಕರೆಯಲು ಹೇಳು. ಯಾರು ಯಾರ ಮೇಲೆ ಆಳುತ್ತಾರೆ ಮತ್ತು ಯಾರು ಯಾರ ಎದೆಯನ್ನು ಸೀಳುತ್ತಾರೆ ಎಂದು ನೋಡೋಣ ಎಂದು ಅಭಿನವ್ ಹೇಳಿದಾಗ ಧನಂಜಯ್ ರಾಯ್ ಚೌಧರಿಗೆ ಇದ್ದಕ್ಕಿದ್ದಂತೆ ಹಾವು ಕಚ್ಚಿದಂತಾಯಿತು. ಅವನ ಮುಖದ ಬಣ್ಣ ಸಂಪೂರ್ಣವಾಗಿ ಮಾಯವಾಯಿತು. ಅವನ ಆತಂಕದಿಂದ, ನನ್ನ ಮಗನಿಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ. ನಿನ್ನ ವೈರತ್ವ ನನ್ನೊಂದಿಗೆ ಇದೆ ಮತ್ತು ನಿನಗೆ ಏನಾದರೂ ಹಾನಿ ಮಾಡಬೇಕಿದ್ದರೆ ಅದು ನಾನು ಮಾಡಿದ್ದು ಎಂದು ಅವಸರದಿಂದ ಹೇಳಿದನು. ಅಭಿನವ್ ನಗುತ್ತಾ, ನಿನ್ನ ಈ ಆತಂಕವೇ ಹೇಳುತ್ತಿದೆ ನಾಯಿಯು ನಾಯಿಯನ್ನೇ ಹೆದರಿಸುತ್ತದೆ ಎಂದು. ಅದಕ್ಕೆ ಎದೆಯಲ್ಲೂ ಶಕ್ತಿ ಇಲ್ಲ, ಹೃದಯದಲ್ಲೂ ಇಲ್ಲ. ಸರಿ, ನಾನು ನಿನಗೆ ಅವಕಾಶ ಕೊಟ್ಟೆ. ನಿನ್ನನ್ನು ನನ್ನ ನ್ಯಾಯಾಲಯದಿಂದ ಗೌರವಯುತವಾಗಿ ಬಿಡುಗಡೆ ಮಾಡಿದೆ. ಆದರೆ ನಿನ್ನ ವಿಷಯದಲ್ಲಿ ನಾನು ಇಷ್ಟು ಉದಾರಿಯಾಗುವುದು ಸಾಧ್ಯವಿಲ್ಲ. ನೀನು ನನ್ನನ್ನೇನು ಮಾಡಲಾರೆ ಎಂದು ಧನಂಜಯ್ ಹೇಳುತ್ತಿದ್ದಾಗಲೇ ಅಭಿನವ್ ತನ್ನ ಕುರ್ಚಿಯನ್ನು ಹಿಂದಕ್ಕೆ ತಳ್ಳಿ ಎದ್ದು ನಿಂತನು. ನೆಲದ ಮೇಲೆ ಬಿದ್ದಿದ್ದ ಎರಡು ಕಲ್ಲುಗಳನ್ನು ಕೈಯಲ್ಲಿ ತೆಗೆದುಕೊಂಡು ಧನಂಜಯನ ಮುಖಕ್ಕೆ ದಡದಡ ಎಂದು ಹೊಡೆಯಲು ಪ್ರಾರಂಭಿಸಿದನು. ಅವನ ಕೈಯಿಂದ ಕಲ್ಲುಗಳು ಬಿಡುತ್ತಿರಲಿಲ್ಲ ಮತ್ತು ಧನಂಜಯನ ಕೆನ್ನೆಯು ಇನ್ನೂ ಕೆನ್ನೆಯಾಗಿ ಉಳಿದಿರಲಿಲ್ಲ. ಚರ್ಮ ಮತ್ತು ಮೂಳೆಗಳು ಎರಡೂ ಕಸದಂತೆ ಆಗಿದ್ದವು. ಧನಂಜಯನ ಮುಖದಿಂದ ಯಾವ ವೇಗದಲ್ಲಿ ರಕ್ತ ಹರಿಯುತ್ತಿತ್ತೋ ಅದಕ್ಕಿಂತ ಹೆಚ್ಚು ವೇಗದಲ್ಲಿ ಅಭಿನವ್ ಉಸಿರಾಡುತ್ತಿದ್ದನು ಮತ್ತು ಆ ಪ್ರತಿ ಉಸಿರಿನಲ್ಲಿ ಅದಿತಿ ಕಳೆದ 3 ದಿನಗಳಿಂದ ಸಹಿಸುತ್ತಿದ್ದ ನೋವು ಅವನಿಗೆ ಅನುಭವವಾಗುತ್ತಿತ್ತು. ಧನಂಜಯ ಮೊದಲು ಕಿರುಚಿದರೂ ನಿಧಾನವಾಗಿ ಅವನ ಕೂಗುಗಳು ನಿಂತಿದ್ದವು. ಅವನು ಬದುಕಿದ್ದಾನೋ ಸತ್ತಿದ್ದಾನೋ ತಿಳಿದಿರಲಿಲ್ಲ. ಆದರೆ ಅಭಿನವ್ ಸಂಪೂರ್ಣವಾಗಿ ರಾಕ್ಷಸನಾಗಿ ಬದಲಾಗಿದ್ದನು. ಅವನು ಅಷ್ಟಕ್ಕೆ ನಿಲ್ಲಲಿಲ್ಲ. ಧನಂಜಯನ ನೆಲದ ಮೇಲೆ ಬಿದ್ದಾಗ ಅವನು ಆ ಕಲ್ಲುಗಳನ್ನು ತನ್ನ ಕೈಯಲ್ಲಿ ಬಿಗಿಯಾಗಿ ಹಿಡಿದು ಅವನ ಎದೆಯ ಮೇಲೆ ಹೊಡೆಯಲು ಪ್ರಾರಂಭಿಸಿದನು ಮತ್ತು ಎದೆಯಲ್ಲಿದ್ದ ಹೃದಯ ಹೊರಗಿನಿಂದ ಕಾಣುವವರೆಗೂ ಹೊಡೆಯುತ್ತಲೇ ಇದ್ದನು. ಇಡೀ ಎದೆ ಸೀಳಿ ಹೋಗಿತ್ತು ಮತ್ತು ರಕ್ತದ ಹನಿಗಳು ಅಭಿನವನ ಮುಖದ ಮೇಲೂ ಚೆಲ್ಲಿದ್ದವು. ನೆಲದ ಮೇಲೆ ಬಿದ್ದಿದ್ದ ಮನುಷ್ಯ ಯಾವಾಗಲೂ ಶವವಾಗಿ ಬದಲಾಗಿದ್ದನು ಮತ್ತು ಅಭಿನವ್ ಆ ಶವಕ್ಕೆ ನೋವು ಕೊಡುತ್ತಲೇ ಇದ್ದನು. ಕೋಪ, ದ್ವೇಷ, ನೋವು, ಹುಚ್ಚುತನ, ಉನ್ಮಾದ ಎಲ್ಲವೂ ತಮ್ಮ ಪರಾಕಾಷ್ಠೆಯನ್ನು ತಲುಪಿದ್ದವು. ಇಡೀ ದಿನ ಕಳೆದಿತ್ತು. ಆದರೆ ಅಭಿನವ್ ಮನೆಗೆ ಹಿಂತಿರುಗಲಿಲ್ಲ. ಆದರೆ ಅವನ ಕಣ್ಣುಗಳು ಮನೆಯ ಮೇಲೆ ಇದ್ದವು. ತನ್ನ ಫೋನ್ನಲ್ಲಿ ನಡೆಯುತ್ತಿದ್ದ ಲೈವ್ ಕ್ಯಾಮೆರಾದಿಂದ ಅವನು ತನ್ನ ಕೋಣೆಯಲ್ಲಿ ಮೌನವಾಗಿ ಕುಳಿತಿದ್ದ ಅದಿತಿಯನ್ನು ನೋಡಬಲ್ಲವನಾಗಿದ್ದನು. ಅವಳನ್ನು ನೋಡಿದಾಗ ಅಭಿನವನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿತು. ಆದರೆ ಆ ನಗು ಸಂತೋಷದಲ್ಲ, ಬದಲಾಗಿ ನೋವಿನಿಂದ ಕೂಡಿದುದಾಗಿತ್ತು. ತನ್ನ ಫೋನ್ನಲ್ಲಿ ಅದಿತಿಯನ್ನು ನೋಡುತ್ತಾ, ನಾನಿಲ್ಲದೆ ಕೆಲವು ಕ್ಷಣಗಳನ್ನು ಕಳೆಯುವುದು ನಿನಗೆ ಕಷ್ಟವಾಗುತ್ತಿದೆ ಮತ್ತು ಇಡೀ ಜೀವನವನ್ನು ಏಕಾಂಗಿಯಾಗಿ ಕಳೆಯಲು ಹೊರಟಿದ್ದೀಯ ಎಂದು ಅವನು ಹೇಳಿದನು. ಅವನು ಫೋನನ್ನು ಸ್ವಿಚ್ ಆಫ್ ಮಾಡಿ ಅದರ ಜೊತೆಗೆ ತನ್ನ ಕಣ್ಣುಗಳನ್ನು ಕೂಡ ಮುಚ್ಚಿದನು. ಇಂದು ರಾತ್ರಿ ಅವನು ಮನೆಗೆ ಹೋಗುವುದಿಲ್ಲ. ಇನ್ನೊಂದೆಡೆ ತನ್ನ ಕೋಣೆಯಲ್ಲಿ ಹಾಸಿಗೆ ಮೇಲೆ ಮಲಗಿದ್ದ ಅದಿತಿ ಕಣ್ಣುಗಳನ್ನು ಮುಚ್ಚುತ್ತಿರಲಿಲ್ಲ. ಒಂದು ವೇಳೆ ಕಣ್ಣು ಮುಚ್ಚಿದರೆ ಗಾಢ ನಿದ್ರೆಗೆ ಜಾರಿಬಿಟ್ಟೆನೇನೋ ಎಂದು.
ಅವಳು ಅಭಿನವಕ್ಕಾಗಿ ಕಾಯುತ್ತಿದ್ದಳು, ಅವನು ಯಾವಾಗ ಬರುತ್ತಾನೆ ಮತ್ತು ಯಾವಾಗ ಅವಳೊಂದಿಗೆ ಮಾತನಾಡುತ್ತಾನೆ ಎಂದು. ಅವಳು ತನ್ನ ಫೋನ್ ನೋಡಿದಳು. ಅದರಿಂದ ಅವಳು ಅಭಿನವ್ಗೆ ಎಷ್ಟು ಬಾರಿ ಕರೆ ಮಾಡಿದ್ದಳೋ ಗೊತ್ತಿಲ್ಲ. ಆದರೆ ಅಭಿನವ್ ಒಂದೇ ಒಂದು ಕರೆಯನ್ನು ಸ್ವೀಕರಿಸಿರಲಿಲ್ಲ. ಗಡಿಯಾರದಲ್ಲಿ ಸಮಯ ನೋಡಿದಾಗ ರಾತ್ರಿ 11 ಗಂಟೆಯಾಗಿತ್ತು. ಈ ಸಮಯಕ್ಕೆ ನೀವು ಬಂದಿರಬೇಕಿತ್ತು. ನೀವು ಎಷ್ಟೇ ಕೋಪಗೊಂಡಿದ್ದರೂ, ಎಷ್ಟೇ ಕಾರ್ಯನಿರತರಾಗಿದ್ದರೂ ರಾತ್ರಿ ನನ್ನ ಬಳಿ ಬರುತ್ತಿದ್ದೀರಿ. ಈಗ ನಿಮ್ಮ ಕೋಪ ನಿಮ್ಮ ಪ್ರೀತಿಗಿಂತಲೂ ದೊಡ್ಡದಾಗಿದೆಯೇ? ದಯವಿಟ್ಟು ಬನ್ನಿ ಎಂದು ಅವಳು ಅಳುತ್ತಾ ಹೇಳಿದಳು. ಅವಳ ಪ್ರತಿ ಉಸಿರು ಮುಂಚೆ ಹಗುರವಾಗಿದ್ದ ಕೋಣೆಯಲ್ಲಿ ಇಂದು ಅಭಿನವ್ ಇಲ್ಲದೆ ಅವಳಿಗೆ ಉಸಿರು ಕಟ್ಟಿಸುತ್ತಿತ್ತು. ಕಣ್ಣೀರಿನಿಂದ ತುಂಬಿದ ಕಣ್ಣುಗಳು ಒಣಗುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಕೋಣೆಯ ಬಾಗಿಲು ತೆರೆಯಿತು ಮತ್ತು ಅಲ್ಲಿ ಅಭಿನವನನ್ನು ನೋಡಿದ ಅವಳು ಆಳವಾದ ತಣ್ಣನೆಯ ಉಸಿರು ತೆಗೆದುಕೊಂಡಳು. ಅಭಿನವ್ ಕಣ್ಣು ಮುಚ್ಚಿ ಮಲಗಲು ಪ್ರಯತ್ನಿಸಿದಾಗ ಅವನಿಗೆ ನಿದ್ರೆ ಬರಲೇ ಇಲ್ಲ. ನಿದ್ರೆಯನ್ನು ಕದ್ದವಳೇ ನಿದ್ರೆಗಾಗಿ ಹೆಣಗಾಡುತ್ತಿರುವಾಗ ಅವನಿಗೆ ನಿದ್ರೆ ಹೇಗೆ ತಾನೇ ಬರುತ್ತಿತ್ತು? ಅವನು ಒಳಗೆ ಬಂದಾಗ ಅದಿತಿ ಹಾಸಿಗೆಯಿಂದ ಏಳಲು ಪ್ರಯತ್ನಿಸಿದಳು. ಆದರೆ ಅಷ್ಟರೊಳಗೆ ಅಭಿನವ್ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಬಾತ್ರೂಮ್ನತ್ತ ನಡೆದನು ಮತ್ತು ಒಳಗೆ ಹೋಗುವ ಮೊದಲು, ನಾನು ಈ ಕೋಣೆಗೆ ಮಲಗಲು ಮಾತ್ರ ಬಂದಿದ್ದೇನೆ, ಏನಾದರೂ ಮಾತನಾಡಲು ಪ್ರಯತ್ನಿಸಿದರೆ ನಾನು ಹಿಂತಿರುಗುತ್ತೇನೆ ಎಂದು ಹೇಳಿದನು. ಅವನ ಬೆದರಿಕೆಯನ್ನು ಕೇಳಿ ಅದಿತಿ ಅಸಹಾಯಕಳಾಗಿ ಅಳುವುದನ್ನು ಬಿಟ್ಟು ಬೇರೇನು ಮಾಡಲು ಸಾಧ್ಯವಾಗಲಿಲ್ಲ. ಅವಳು ಬರೀ ಬಾತ್ರೂಮ್ನ ಬಾಗಿಲನ್ನೇ ನೋಡುತ್ತಾ ಕುಳಿತಿದ್ದಳು. ಅಭಿನವ್ ಹೊರಬಂದು ಸುಮ್ಮನೆ ಹಾಸಿಗೆಯ ಮೇಲೆ ಮಲಗಿದನು. ಅವನು ಕಣ್ಣು ಮುಚ್ಚಿದನು. ಆದರೆ ಅದಿತಿ ಇನ್ನೂ ಅವನನ್ನೇ ನೋಡುತ್ತಿದ್ದಳು. ಇಡೀ ದಿನ ಅವಳು ಅಭಿನವಗಾಗಿ ಕಾದಿದ್ದಳು. ಅವನು ಬಂದ ಕೂಡಲೇ ಏನೇನೋ ಮಾತನಾಡಬೇಕೆಂದು ಯೋಚಿಸಿದ್ದಳು. ಆದರೆ ಅಭಿನವ್ ಅವಳ ಮುಂದೆ ಬಂದ ತಕ್ಷಣ ಒಂದೇ ಮಾತಿನಲ್ಲಿ ಅವಳ ತುಟಿಗಳನ್ನು ಮುಚ್ಚಿ ಹಾಕಿದನು. ಅಭಿನವ್ನನ್ನು ನೋಡುತ್ತಲೇ ಅವಳ ಕಣ್ಣುಗಳು ಭಾರವಾಗಿ ಅವಳ ನಿದ್ರೆಗೆ ಜಾರಿದಳು. ಅವಳು ಮಲಗಿದ ನಂತರ ಅಭಿನವ್ ಅವಳ ಕಡೆಗೆ ತಿರುಗಿದನು ಮತ್ತು ಅವಳ ಹತ್ತಿರ ಬಂದನು. ಹೂವಿನಂತಿದ್ದ ಅವಳ ಮುಖ ಸಂಪೂರ್ಣವಾಗಿ ಬಾಡಿ ಹೋಗಿತ್ತು. ಹತ್ತು ಹತ್ತು ಕಣ್ಣುಗಳು ಊದಿಕೊಂಡಿದ್ದವು ಮತ್ತು ಎಂದಿಗೂ ರಸಭರಿತವಾಗಿ ಕಾಣುತ್ತಿದ್ದ ತುಟಿಗಳು ಇಂದು ಸಂಪೂರ್ಣವಾಗಿ ಒಣಗಿ ಹೋಗಿದ್ದವು. ಅವಳನ್ನು ಹೀಗೆ ನೋಡಿದಾಗ ಅವನ ಕಣ್ಣುಗಳು ಕೂಡ ತೇವಗೊಂಡವು. ಆ ಕಲ್ಲಿನ ಹೃದಯ ಕರಗಲು ಪ್ರಾರಂಭಿಸಿತ್ತು. ಎಂದಿಗೂ ಕೋಪದಿಂದ ಮಾತ್ರ ತುಂಬಿದ್ದ ಅವನ ಕಣ್ಣುಗಳಲ್ಲಿ ಪ್ರೀತಿಯ ಹಂಬಲ ಕಾಣತೊಡಗಿತ್ತು. ಅವನು ಮತ್ತೆ ಅವಳನ್ನು ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡನು ಮತ್ತು ಪ್ರೀತಿಯಿಂದ ಅವಳ ಮುಖದ ಎಲ್ಲ ಕಡೆಗಳಲ್ಲಿ ಮುತ್ತಿಟ್ಟನು. ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಕ್ಕಿದಾಗ ಅವನು ಕೂಡ ನಿಧಾನವಾಗಿ ನಿದ್ರೆಗೆ ಜಾರಿದನು. ಮುಂದುವರಿಯುವುದು.